ಮಾನ್ಯರೇ ನಮಸ್ಕಾರ. ಇಂದು ನಾವು ಹೆನ್ರಿ ಬೇಕರಲ್ ಭೌತಶಾಸ್ತ್ರ ವಿಜ್ಞಾನಿ ಕುರಿತಂತೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹೆನ್ರಿ ಬೆಕರಲ್ ವಿಜ್ಞಾನಿಗೂ ಕಲೆಗೂ ಸೇತು ಕಟ್ಟಿದ ವ್ಯಕ್ತಿ. ಒಂದು ಮನುಷ್ಯ ಎಲೆಕ್ಟ್ರಾನ್ಸ್ ಜೊತೆ ಸಂಗೀತವನ್ನು ನುಡಿಸಬಹುದೇ? ಇಲ್ಲಿ ಎಂಟ್ರಿಯಾಗುತ್ತಾರೆ ಹೆನ್ರಿ ಬೆಕರಲ್, ಎಲೆಕ್ಟ್ರೋಕೆಮಿಸ್ಟ್ರಿಯವನ್ನೇ ಕಲೆಮಯವಾಗಿ ರೂಪುಗೊಳಿಸಿದ ಫ್ರೆಂಚ್ ವಿಜ್ಞಾನಿ. ಬಾಲ್ಯ ವಿದ್ಯಾಭ್ಯಾಸ. ಹೆನ್ರಿ ಬೇಕರೆಲ್ ಒಂದು ಸಾವಿರದ ಎಂಟುನೂರ ಐವತ್ತೆರಡರ ಡಿಸೆಂಬರ್ ಹನ್ನೊಂದರಂದು ಪ್ಯಾರಿಸ್ನಲ್ಲಿ ಜನಿಸಿದರು. ಅವರು ಜನಿಸಿದ ಮನೆ ಮಕ್ಕಳ ಆಟದ ಗದ್ದೆ ಅಲ್ಲ, ಅದು ಪ್ಯಾರಿಸ್ ಅಕಾಡೆಮಿಯ ಹತ್ತಿರ. ಓದಿ ಓದಿ ಕಲಿತವನೇ, ಆದರೆ ಶಾಲೆಯಲ್ಲಿದ್ದಾಗಲೂ ಪಠ್ಯಗ್ರಂಥಗಳಲ್ಲಿ ಕೈಯಿಟ್ಟು, ಪ್ರಯೋಗದ ಬಾಟಲಿಗಳತ್ತ ಕಣ್ಣುಹಾಯಿಸಿದ್ದವನು. ಅವರು ಎಕೋಲ್ ಪಾಲಿಟೆಕ್ನಿಕ್ನಲ್ಲಿ ಅತಿ ಪ್ರತಿಷ್ಠಿತ ಶಿಕ್ಷಣ ಪಡೆದು, ಬಳಿಕ ಪ್ಯಾರಿಸ್ ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನ ವ್ಯಾಸಂಗ ಮಾಡಿದರು. ವಿಜ್ಞಾನ ಎಂಬುದು ಪುಸ್ತಕದ ಭೂತವಲ್ಲ, ಅದು ಪ್ರಯೋಗಶಾಲೆಯ ಜೀವರಸ ಎಂದು ಅವರು ಬಾಲ್ಯದಲ್ಲಿಯೇ ಅರ್ಥಮಾಡಿಕೊಂಡವರು. ವೈಜ್ಞಾನಿಕ ಸಾಧನೆ. ಹೆನ್ರಿ ಬೇಕರಲ್ ತೋರಿಸಿದ ಸಾಧನೆ ಏನೆಂದರೆ, ಇದು ಲವಣದ ದ್ರಾವಣವಿದೆ, ಇದು ವಿದ್ಯುತ್ ಹರಿಬಿಡಿ, ನೋಡಿ, ಒಂದು ಹೊಸ ಲೋಹ ಹುಟ್ಟುತ್ತಿದೆ. ಅವರು ವಿದ್ಯುತ್ನ ಸಹಾಯದಿಂದ ಲೋಹಗಳನ್ನು ಲವಣದ ದ್ರಾವಣಗಳಿಂದ ತೊಳೆದಂತೆ ಉತ್ಪಾದಿಸಲು ಬಳಸಿದ ವಿಧಾನ ಇದನ್ನು ನಾವು ಇಂದು ಎಲೆಕ್ಟ್ರಾಲಿಸಿಸ್ ಎಂದೆಷ್ಟೋ ಸಮಯದಿಂದ ಬಳಸುತ್ತಾ ಬಂದಿದ್ದೇವೆ, ಆದರೆ ಅವರು ಇದರಲ್ಲಿ ಹೊಸ ಶಕ್ತಿ ಹೂರಿದವರು. ರೇಡಿಯಂ, ಬೇಕರಲ್ಲಿ ಕಿರಣಗಳು, ವಿಕಿರಣ ಪಟುತ್ವ, ಎಸ್ಐ ಏಕಮಾನ ಮುಂತಾದವು. ಇದರಿಂದ ಆಧುನಿಕ ಎಲೆಕ್ಟ್ರೋಕೆಮಿಸ್ಟ್ರಿಯ ದಿಕ್ಕೇ ಬದಲಾಗಿದೆ. ಅವರು ತೋರಿಸಿದ ಸ್ಥಿರ ವಿದ್ಯುತ್ ಪ್ರಭಾವದಿಂದ ರಾಸಾಯನಿಕ ಕ್ರಿಯೆಗಳ ಪ್ರೇರಣೆಯ ಸಂಶೋಧನೆಗಳು ವಿಜ್ಞಾನ ಕ್ಷೇತ್ರದಲ್ಲಿ ಕ್ರಾಂತಿಕಾರಿಯಾದವು. ನೊಬೆಲ್ ಬಹುಮಾನ. ಇವರು ರೇಡಿಯಂ ನಿಂದ ಉತ್ಸರ್ಜಿತವಾಗಿರುವ ಕಿರಣಗಳು ಎಲೆಕ್ಟ್ರಾನ್ಗಳ ಪ್ರವಾಹದಿಂದ ಕೂಡಿರುತ್ತವೆ ಎಂಬುದನ್ನು ಕಂಡುಹಿಡಿದರು. ಹೀಗಾಗಿ ಅವರು ಕಂಡುಹಿಡಿಯುವ ಕಿರಣಗಳಿಗೆ ಬೆಕರಲ್ ಕಿರಣಗಳು ಎಂದು ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ವಿಕಿರಣ ಪಟುತ್ವದ ಎಸ್ಐ ಏಕಮಾನಕ್ಕೆ ಇವರ ಹೆಸರನ್ನೇ ಇಟ್ಟು ಗೌರವಿಸಲಾಗಿದೆ. ಇವರು ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿಯೂ ಇಂಜಿನಿಯರ್ ಆಗಿಯೂ ಅಪೂರ್ವ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ, ಈ ಮಹಾನ್ ಸಾಧನೆಗಾಗಿ ಒಂದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹೆನ್ರಿ ಬೆಕರಲ್ ಅವರಿಗೆ ರಸಾಯನಶಾಸ್ತ್ರದ ನೊಬೆಲ್ ಬಹುಮಾನಕ್ಕೆ ಭಾಜನರಾಗುತ್ತಾರೆ. ಇದು ಕೇವಲ ವಿಜ್ಞಾನಕ್ಕಲ್ಲ, ಅವರಿಗೇನೋ ಕೈಯಲ್ಲಿ ಸುಂದರ ಎಲೆಕ್ಟ್ರೋಡ್ ಹಿಡಿದ ಕಲಾವಿದನಿಗೆ ಸಿಕ್ಕಂತಹ ಪ್ರಶಸ್ತಿ. ಸಾರಾಂಶ. ಹೆನ್ರಿ ಬೇಕರಲ್ ಕೇವಲ ವಿಜ್ಞಾನಿ ಅಲ್ಲ, ಅವರು ನಾವೆಲ್ಲಾ ದಿನವೂ ಬಳಸುವ ಬ್ಯಾಟರಿಗಳು, ಗಲ್ವನೀಕರಣ, ದ್ರವ ಲೋಹಶುದ್ಧೀಕರಣ ಇವುವೆಲ್ಲವನ್ನೂ ಸಾಧ್ಯ ಮಾಡಿದ. ಅವರು ರಾಸಾಯನಿಕ ಕ್ರಿಯೆಗಳ ಸಂಗೀತಗಾರ. ಅಲ್ಲಿಗೆ ನಾವು ಆತನ ಸಾಧನೆಗಳಿಂದ ಇಂದು ಎಲೆಕ್ಟ್ರಿಕ್ ಕಾರು ಚಲಾಯಿಸುತ್ತೇವೆ. ವಂದನೆಗಳು.